ಎಲ್ಲ ರೈತರಿಗೂ ನಮಸ್ಕಾರ. ನನ್ನ ಹೆಸರು ಗೌಡ್ರು ನಾಗರಾಜ್ ಅಂತ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸೋನಹಳ್ಳಿ ಗ್ರಾಮದ ರೈತರಾಗಿರ್ತೀವಿ. ನೀವು ಇಲ್ಲಿ ನೋಡ್ಬೋದು, ನಮ್ಮ ಜೊತೆ ಇರೋದು solar light trap ಅಂತ. ಇದು ಒಂದು ಸೋಲಾರ್ನಿಂದ ಆಟೋಮೆಟಿಕ್ ಚಾರ್ಜ್ ಆಗಿ ಲೈಟ್ ಆನ್ ಆಗ್ತಕ್ಕಂಥ ವ್ಯವಸ್ಥೆ. ಇದು ಸಾಮಾನ್ಯ ಲೈಟ್ ಅಲ್ಲ, ಸ್ಪೆಷಲ್ ಲೈಟು. ಈ ಲೈಟ್ಗೆ ಕೀಟಗಳನ್ನು, ಬೆಳೆಗಳಿರ್ತಕ್ಕಂಥ ಕೀಟಗಳನ್ನು ಆಕರ್ಷಣೆ ಮಾಡತಕ್ಕಂಥ ವಿಶೇಷ ಇರ್ತೈತಿ. ಈ ಸಂಜೆ ಟೈಮಲ್ಲಿ ಈ ಲೈಟ್ ಆನ್ ಆಗುತ್ತೆ. ಆನ್ ಆಗಿಬಿಟ್ಟು ಆ ಕೀಟಗಳು ಈ ಲೈಟಿಗೆ ಆನ್ ಆಗಿಬಿಟ್ಟು ಈ ಪುಟ್ಟಿಯಲ್ಲಿ ಬೀಳ್ತವು. ಈ ಪುಟ್ಟಿಯಲ್ಲಿ ಯಾವುದೇ ಥರ ನಾವು ಕೆಮಿಕಲ್ಸನ್ನು ಬಳಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಒಂದು 2-3 ಲೀಟ್ರ್ನಷ್ಟು ನೀರು, ಒಂದು 2 ಹನಿ ಶಾಂಪು ಹಾಕಿದರೆ ಸಾಕು. ಸೊ ಇದನ್ನು ಬಳಸೋದ್ರಿಂದ ರೈತರಿಗೆ ಏನು ಉಪಯೋಗ ಅನ್ನೋದಾದರೆ, ಈ ಔಷಧಿ ಸಿಂಪಡಣೆ ಮಾಡ್ತಕ್ಕಂಥ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ಆಮೇಲೆ ರೈತರು ಇದನ್ನು ಬಳಸಿದರೆ ಪೆಸ್ಟಿಸೈಡ್ಸ್, ಔಷಧಿ ಖರ್ಚನ್ನು ಉಳಿಸ್ಬೋದು, ಕೃಷಿ ಭೂಮಿ ಸತ್ವವನ್ನು ಉಳಿಸ್ಬೋದು, ಆಮೇಲೆ ಸಮಾಜಕ್ಕೆ ಒಂದು ವಿಷಮುಕ್ತ ಆಹಾರವನ್ನು ಕೊಡ್ಬೋದು. ಇದನ್ನು 1 ಎಕರೆ ಒಂದು ಇಟ್ಕೋಬೇಕಾಗತ್ತೆ. ಇದು ಮುಖ್ಯವಾಗಿ ಯಾರ್ಯಾರಿಗೆ ಬೇಕು ಅಂತ ಹೇಳೋದಾದರೆ, ತರಕಾರಿ ಬೆಳೆಗಳಿಗೆ ಮತ್ತು ಹಣ್ಣಿನ ಬೆಳೆಗಳಿಗೆ ಇದು ಮುಖ್ಯವಾಗಿ ಬೇಕೇ ಬೇಕಾಗುತ್ತೆ. ಸೊ ಇವುಗಳಲ್ಲಿ ಹೆಚ್ಚಾಗಿ ನಾವು ಔಷಧಿ ಸಿಂಪಡಣೆಗಳನ್ನು ಮಾಡಿಸೋದು. ಸೊ ಇದನ್ನು ಬಳಸಿದರೆ ರೈತರಿಗೆ ಔಷಧಿ ಖರ್ಚು ಒಂದು 60%ಗಿಂತ ಜಾಸ್ತಿ ಔಷಧಿ ಖರ್ಚು ಉಳಿತೈತಿ, ಕೃಷಿ ಭೂಮಿ ಸತ್ವ ಉಳಿತೈತಿ, ಆಮೇಲೆ ಸಮಾಜಕ್ಕೆ ಒಂದು ವಿಷಮುಕ್ತ ಆಹಾರ ಕೊಡ್ಬೋದು. 1 ಎಕರೆ ಒಂದು ಈ ಸಿಸ್ಟಮ್ನ ಹಾಕೊಂಡ್ರೆ ಸಾಕು. ರೈತರು ಯಾರಿಗೇ ಬೇಕಂದ್ರೂ ನಮ್ಮ ದೂರವಾಣಿ ಸಂಖ್ಯೆ 6363737439 ಈ ನಂಬರ್ಗೆ ಕರೆ ಮಾಡಿದರೆ ನಾವು ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀವಿ. ಬೇಕಂದರೆ ಜಂಗಮ್ ಸೋನಹಳ್ಳಿ ಬಂದ್ಬಿಟ್ಟು ತಗೊಂಡು ಹೋಗ್ಬೋದು, ಇಲ್ಲಾಂದ್ರೆ ನಾವು ಅಕೌಂಟ್ ನಂಬರ್ ಕಳಿಸ್ತೀವಿ. ಪೇಮೆಂಟ್ ಮಾಡಿದ್ರೆ ಕಂಪ್ಲೀಟ್ ಅಸೆಂಬಲ್ ಮಾಡಿ ನಿಮಗೆ VRL transport ಮೂಲಕ ನಿಮಗೆ ಕಳಿಸ್ಕೊಡ್ತೀವಿ.